Hi friends, welcome to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ಕೃಷ್ಣ ಜನ್ಮಾಷ್ಟಮಿಗೆ ಮಾಡೋ ಅವಲಕ್ಕಿ ಪ್ರಸಾದ. ಇದಕ್ಕೆ ಫಸ್ಟು ಒಂದು ಬೌಲಷ್ಟು ಅವಲಕ್ಕಿ ಹಾಕಿ ಒಂದು ಪಾತ್ರೆಗೆ, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಳ್ಳಿ. ಕೃಷ್ಣ ಜನ್ಮಾಷ್ಟಮಿ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ಬಟ್ ಕೃಷ್ಣ ಜನ್ಮಾಷ್ಟಮಿ ದಿನ ಅಟ್ಲೀಸ್ಟ್ ಈ ಥರ ಅವಲಕ್ಕಿ ಪ್ರಸಾದ ಮಾಡಿಡಿ. ಕೃಷ್ಣನಿಗೆ ತುಂಬ ಇಷ್ಟ ಈ ಅವಲಕ್ಕಿ ಪ್ರಸಾದ. ಸೊ ನೆನೆಸಿ ಅವಲಕ್ಕಿನ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಡಿ. ಇಲ್ಲಿ ನಾನೊಂದು ಬೌಲಿಗೆ ಒಂದು ಅರ್ಧ ಬೌಲಷ್ಟು ಬೆಲ್ಲ ತಗೊಂಡು ಸ್ವಲ್ಪ ನೀರು ಹಾಕಿ ಕುದಿಸ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಕುದ್ರೆ ಸಾಕು. ಅದಕ್ಕೆ ನಾವೇನು ನೆನೆಸಿಟ್ಟಿರ್ತೀವಲ್ಲ ಆ ಅವಲಕ್ಕಿನ ಹಾಕಿ ಒಂದು 10 ನಿಮಿಷ ನೆನೆಸಿದ್ರೆ ಸಾಕು. ಚೆನ್ನಾಗಿ ನೆಂದು ಅವಲಕ್ಕಿ ಪ್ರಸಾದ ಚೆನ್ನಾಗಿ ಬರುತ್ತೆ. ಸೊ ಅವಲಕ್ಕಿಲಿ ಸ್ವಲ್ಪ ಕಸ ಜಾಸ್ತಿ ಇರುತ್ತೆ ನೋಡಿ, ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ನೆನೆ ಹಾಕಿ ಆಮೇಲೆ ಯೂಸ್ ಮಾಡಿ. ಸೊ ಅವಲಕ್ಕಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಸ್ವಲ್ಪ ಏಲಕ್ಕಿ ಕುಟ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಆಮೇಲೆ ಸ್ವಲ್ಪ ಕಾಯಿ, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೃಷ್ಣನಿಗೆ ಆ ಥರ ಅಲಂಕಾರ ಈ ಥರ ಅಲಂಕಾರ ಏನೂ ಬೇಡ, ಭಕ್ತಿಯಿಂದ ಏನಾದರೂ ಕೊಟ್ಟರೆ ಸಾಕು, ಕೃಷ್ಣ ಸ್ವೀಕರಿಸ್ತಾರೆ. ಸೊ ಅದಷ್ಟು ಆದಮೇಲೆ ಒಂದು ಸ್ಪೂನಷ್ಟು ಅಥವಾ ಹಾಫ್ ಟೀ ಸ್ಪೂನಷ್ಟು ತುಪ್ಪ ಹಾಕಿ. ಇದು ನಾಟಿ ಹಸು ತುಪ್ಪ, ಯಾವುದೇ ಪ್ಯಾಕೆಟಿನ ತುಪ್ಪ ಅಲ್ಲ, ಊರಿಂದ ತರಿಸೋದು. ಸೊ ತುಪ್ಪ ಹಾಕ್ಕೊಂಡಾದಮೇಲೆ ನಾನಿಲ್ಲಿ ಡ್ರೈ ಫ್ರೂಟ್ ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಡ್ರೈ ಫ್ರೂಟ್ ಪೌಡರ್ ಇಲ್ಲ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತೀನಿ ಅಂದರೆ ಹಾಕ್ಕೋಬೋದು. ಅದನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ನಾನಿವಾಗ ಹಾಕಿದ್ದೀನಲ್ಲ ಆವಾಗ ಹಾಕಿ ಚೆನ್ನಾಗಿ ಬರುತ್ತೆ. ಸೊ ಡ್ರೈ ಫ್ರೂಟ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗಿದೆ ಅವಲಕ್ಕಿ ಪ್ರಸಾದ. ಆಮೇಲೆ ಎಷ್ಟೇ ಗ್ರ್ಯಾಂಡಾಗಿ ಮಾಡಿದ್ರೂ ಕೃಷ್ಣ ಜನ್ಮಾಷ್ಟಮಿನ ಈ ಥರ ಪ್ರಸಾದ ಮಾಡಿಡಿ. ಸೊ ಅವಲಕ್ಕಿ ಪ್ರಸಾದ ರೆಡಿ ಆಯಿತು. ಇಷ್ಟೇ ಅವಲಕ್ಕಿ ಪ್ರಸಾದ, ತುಂಬ ಸಿಂಪಲ್ಲು. ಮಾಡಿಕೊಂಡು ನೈವೇದ್ಯಕ್ಕಿಡಿ. Thanks for watching.